ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Pushpa vlogs. ನಾವು ಕೂಡ ಎಲ್ಲರೂ ಮಾಡ್ದಂಗೆ ನಾವು ಕೂಡ ಮನೆ ಕೂಡ ಕ್ಲೀನ್ ಮಾಡ್ತಾಯಿದ್ದೆ. ನಾನು ಕೂಡ ಯುಗಾದಿ ಹಬ್ಬ ಬಂತಲ್ವ, ನಮ್ಮ ಹೆಣ್ಮಕ್ಳಿಗೆ ಹಬ್ಬ ಬಂದ್ರಂತೂ ಬರೀ ಕ್ಲೀನಿಂಗೇ ಆಗೋಗುತ್ತೆ. ಹಾಗಾಗಿ ನಾನು ಕೂಡ ಕಿಚನೆಲ್ಲ ಧೂಳೆಲ್ಲ ಕ್ಲೀನ್ ಮಾಡ್ಕೊಂಡು, ಜಾಡೆಲ್ಲ ಉದ್ರುಕೊಂಡು, ಮೇಲೆ ಪಾತ್ರೆ ವರ್ಷಕ್ಕೆ 2 ಸತಿ ಇಲ್ಲ ಒಂದು ಸತಿ ಕ್ಲೀನ್ ಮಾಡ್ಕೊಳ್ತೀವಿ. ಹಾಗೆ ಯುಗಾದಿ ಹಬ್ಬ ಮತ್ತು ವರಮಹಾಲಕ್ಷ್ಮಿ ಇಲ್ಲ ಏಕಾದಶಿ ಅವೆರಡರ ಮಧ್ಯೆ ಮಾಡ್ಕೊಂಬಿಡ್ತೀವಿ. ನಾನು ಕೂಡ ಯುಗಾದಿ ಹಬ್ಬಕ್ಕೆಲ್ಲ ಮೇಲ್ಗಡೆ ಎಲ್ಲ ಪಾತ್ರೆ ಎಲ್ಲ ಇಳಿಸಿ ತೊಳೆಯೋಣ ಅಂತ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಜಾಡು ಎಲ್ಲ ಇತ್ತಲ್ವ, ಹಾಗೆ ಕ್ಲೀನ್ ಮಾಡ್ಕೊಂಡು ಧೂಳೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ತುಂಬಾ ಅಂದರೆ ಎಷ್ಟೇ ನಾವು ಕ್ಲೀನ್ ಮಾಡಿದ್ರೂ ಒಂದೊಂದು ಸರಿ ಮೇಲೂ ಕೂಡ ಧೂಳೆಲ್ಲ ಇದ್ಬಿಡುತ್ತೆ, ನಾವು ಎಷ್ಟೇ ಕ್ಲೋಸ್ ಮಾಡ್ಕೊಂಡಿದ್ರು ಕೂಡ. ಹಾಗೆಯೇ ಗಾಳಿ ಮತ್ತು ಈ ಇದರಲ್ಲಿ ಧೂಳಂತೂ ತುಂಬಾ ಗಲೀಜೆಲ್ಲ ಆಗ್ಬಿಟ್ಟಿರುತ್ತೆ. ಹಾಗಾಗಿ ನಮ್ಮನೇಲೂ ನೋಡಿ ನ್ಯೂಸ್ ಪೇಪರೆಲ್ಲ ಹೇಗಾಗ್ಬಿಟ್ಟಿದೆ ಅಂತಂದರೆ ತುಂಬ ಧೂಳೆಲ್ಲ ಆಗ್ಬಿಟ್ಟಿತ್ತು. ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಒರೆಸ್ಕೊಂಡಿದ್ದಾಯಿತು. ನಾನು ಕೂಡ ಎಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟೆ. ಆಂಟಿ ಕೂಡ ಸ್ವಲ್ಪ ಹೆಲ್ಪ್ ಮಾಡಿದ್ರು ಕೂಡ, ನಮ್ಮನೆ ಕ್ಲೀನಿಂಗ್ ಮಾಡೋರು. ಹೀಗೇ ಇಬ್ಬರು ಕೂಡ ಸೇರ್ಕೊಂಡು ಮಾಡಿಕೊಂಡು ಪಾತ್ರೆ ಇದೆಲ್ಲ. ಇನ್ನು ಉಳ್ದಿದ್ದೆಲ್ಲ ನಾನೇ ಮಾಡಿಕೊಂಡೆ. ಅವರು ಕೂಡ ಬೇರೆ ಕಡೆ ಹೋಗಬೇಕು ಅಂತ ಒಂದು ದಿವಸ ಮಾತ್ರ ಕರ್ಕೊಂಡಿದ್ದೆ. ಇದೆಲ್ಲ ನಾನೇ ಕೂಡ ಒಬ್ಬಳೇ ಮಾಡಿಕೊಂಡೆ. ನೋಡಿ, ಕಿಚನ್ನಲ್ಲೂ ಕೂಡ ದಿನಸಿ ಸಾಮಾನೆಲ್ಲ ಎಲ್ಲ ಒಂದು ಬಟ್ಲಿಗೆಲ್ಲ ಹಾಕಿಟ್ಕೊಂಡು ಅದನ್ನೆಲ್ಲ ತೊಳೆದಿಟ್ಕೊಂಡು ಕ್ಲೀನ್ ಮಾಡೋದಂತೂ ತುಂಬಾ ಕಷ್ಟ ಆಗ್ಬಿಡುತ್ತೆ. ಎಷ್ಟು ಕಷ್ಟ ಆಯಿತು ಅಂದರೆ ಒಬ್ಬಳೇ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ಬಿಡ್ತು. ಅವರು ಬೆಳಕು ಕೊಟ್ಟು ಹೊರ್ಟೋದ್ರಷ್ಟೇ. ನಂತರ ಉಳ್ದಿದ್ದ ಕೆಲಸ ಎಲ್ಲ ಒಬ್ಬಳೇ ಮಾಡ್ಕೊಳ್ಳೋ ಅಷ್ಟಕ್ಕೆ ಸಾಕಾಗಿ ಹೋಯಿತು. ಒಂದು ದಿವಸ ಕಿಚನ್ ಕ್ಲೀನ್ ಮಾಡಿಕೊಂಡೆ, ಮತ್ತು ಉಳ್ದಿದ್ದ ದಿವಸ ಎಲ್ಲ ಬೇರೆದೆಲ್ಲ ಮಾಡಿಕೊಂಡೆ. ಈ ಥರ ಎಲ್ಲ ಜೋಡಿಸಿ ಇಟ್ಕೊಳ್ಳೋದೇ ಆಯಿತು. ಮೇಲೆಲ್ಲ ನನ್ನ ಮಗ ಎಲ್ಲ ಎತ್ತಿ ಮೇಲೆ ಕೊಟ್ಟ. ನಾನು ಕೂಡ ಎಲ್ಲ ಕ್ಲೀನ್ ಮಾಡಿ ಈ ಥರ ಜೋಡಿಸಿಟ್ಕೊಂಡು ಇದನ್ನೆಲ್ಲ ಉಳ್ದಿರ್ತಕ್ಕಂಥದ್ದನ್ನೆಲ್ಲ ಒರೆಸಿಟ್ಕೊಳ್ಬೇಕಾಯ್ತು. ನಾವು ಬೆಳಗ್ಗೆ ತೊಳೆದು ಈ ಥರ ಒರೆಸಿಟ್ಕೊಂಡ್ರೆ ಡಾಟ್ ಡಾಟ್ ಆಗೋದಿಲ್ಲ, ಅಷ್ಟಾಗಿ ಆಗೋದಿಲ್ಲ. ಹಾಗಾಗಿ ಈ ರೀತಿ ಎಲ್ಲ ಸ್ಟೀಲ್ ತಟ್ಟೆಗಳೆಲ್ಲ ಚಿಕ್ಕ ಚಿಕ್ಕ ಆಗುತ್ತೆ ಅಂತ ಒರೆಸಿಟ್ಕೊಂಡೆ. ಇನ್ನು ಗ್ಲಾಸ್ ಐಟಮ್ಸ್ ಬಂದು ನಾನೇ ಅದನ್ನೆಲ್ಲ ತೊಳೆದು ಮತ್ತು ಒರೆಸಿಟ್ಕೊಂಡಿದ್ದಾಯಿತು. ಅದನ್ನು ಸ್ವಲ್ಪ ಬಿಸಿಲಲ್ಲಿ ಒಣಗಕ್ಕಿಟ್ಟು ಒಂದು ಸ್ವಲ್ಪ ನೀರಿದ್ದರೂ ಕೂಡ ಕಾಳುಗಳೆಲ್ಲ ಸ್ವಲ್ಪ ಹುಳ ಆಗ್ಬಿಡುತ್ತೆ ಅಂತ ಅದನ್ನು ಒಣಬಟ್ಟೆಲ್ಲ ಒರೆಸಿಟ್ಕೊಂಡು ನೀರಿನ ಅಂಶ ಎಲ್ಲ ಹೋಗೋ ರೀತಿ ಬಿಸಿಲಲ್ಲಿ ಕೂಡ ಇಟ್ಟಿದ್ದಾಯಿತು. ಆ ನಂತರ ನೈಟಿಗೆಲ್ಲ ಈ ರೀತಿ ಜೋಡಿಸಿಟ್ಕೊಂಡೆ. ನನ್ನ ಮಗ ಎತ್ತು ಕೊಟ್ಟಂಗೆಲ್ಲ ಜೋಡಿಸಿದ್ದಾಯಿತು. ಇದಕ್ಕೂ ಅಷ್ಟೇ ಎಲ್ಲ ತೊಳೆದಿಟ್ಟು ನಾನೊಂದು ಸ್ವಲ್ಪ ಹೊರಗಡೆ ಹೋಗೋದಿತ್ತು ಅಂತ ಹೊರಟೋಗಿದೆ. ಮತ್ತು ಬರೋ ಅಷ್ಟಕ್ಕೆ ನೈಟೇ ಆಗೋಯಿತು. 1-2 ಅವರ್ಸ್ ಕೆಲಸ ಇತ್ತು ಅಂತ ಹೋಗಿ ಬಂದು ನೈಟಲ್ಲೇ ಈ ರೀತಿ ಕಾಳುಗಳನ್ನೆಲ್ಲ ಮತ್ತೆ ಅದಕ್ಕೆಲ್ಲ ಹಾಕಿ ಸ್ಟೋರ್ ಮಾಡಿಟ್ಕೊಂಡು ಜೋಡಿಸಿಟ್ಕೊಂಡೆ. ನೋಡಿ, ಈ ರೀತಿ ಸ್ಟೋರ್ ಮಾಡಿಟ್ಕೊಂಡೆ.
ಮತ್ತು ಇದು ಕೂಡ ಅದಕ್ಕೆ ಮಾರನೇ ದಿವಸ ಈ ರೀತಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಎಲ್ಲ ಗಲೀಜು ಗಲೀಜಾಗಿ ಹಾಕ್ಬಿಟ್ಟಿತ್ತು, ಹೇಗೆ ಬೇಕೋ ಹಾಗೆ ಹಾಕ್ಬಿಟ್ಟಿತ್ತು. ಅದನ್ನೇ ಎಲ್ಲ ಅದನ್ನು ಕೆಳಗಡೆ ಹಾಕಿ ಸ್ವಲ್ಪ ಆಂಟಿ ಹೆಲ್ಪ್ ಮಾಡಿದ್ರು ಇದನ್ನು. ಅವರೆಲ್ಲ ಇದನ್ನು ಒರೆಸ್ಕೊಟ್ರು. ನಾನು ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ಅದನ್ನೆಲ್ಲ ಜೋಡಿಸಿಟ್ಕೊಂಡೆ. ಹಾಗೆಯೇ ಪ್ಲಾಸ್ಟಿಕ್ ಹೂವುಗಳೆಲ್ಲ ಅದನ್ನೆಲ್ಲ ಹಿತ್ತಾಳೆ ವಾಸಲ್ಲೆಲ್ಲ ಹಾಕಿಟ್ಟಿದ್ನಲ್ವ, ಅದನ್ನು ಕೂಡ ನೀರಲ್ಲಿ ಈ ಥರ ಎಲ್ಲ ತೊಳೆದು ಅದನ್ನು ಬಿಸಿಲಲ್ಲಿ ಒಣಗಿಸಿಟ್ಕೊಂಡೆ. ಈ ಥರ ಎಲ್ಲ ನಾವು ವರ್ಷಕ್ಕೊಂದು 2 ಸತಿ ತೊಳೆದು ಹಾಕಿದ್ರೆ ಸಾಕು. ನಂತರ ಸ್ಕ್ರೀನ್ ಬಟ್ಟೆ ಎಲ್ಲ ಕೂಡ ಅದನ್ನು ಕೂಡ ವಾಶ್ ಮಾಡೋದಿತ್ತು. ಅದನ್ನು ವಾಶ್ ಮಾಡಿ ಎಲ್ಲ ಈ ಥರ ಒಣಗಕ್ಕೆ ಹಾಕಿದ್ದೆ. ನಂತರ ಅದನ್ನು ಬಿಸಿಲಲ್ಲಂತೂ ಬೇಗನೆ ಒಣಗಿಬಿಡುತ್ತೆ, ಅದೊಂದು ಖುಷಿ ಅಷ್ಟೇ. ಮಕ್ಕಳು ಕೂಡ ಸ್ಕ್ರೀನ್ ಬಟ್ಟೆಗೆಲ್ಲ ಹುಕ್ಕಾಕಿ ಅದನ್ನ ಸ್ಕ್ರೀನೆಲ್ಲ ಹಾಕಿದ್ರು. ಇದಿಷ್ಟು ಇವತ್ತಿನ ವಿಡಿಯೋ.